ನಮಸ್ತೆ, U K twenty seven Kannada ನ್ಯೂಸ್ಗೆ ಸ್ವಾಗತ. ಬಾಬಾಪೀರ್ ಮಿಟ್ಟೆಶಾವಲಿ ಉರುಸ್ ಶಾಂತಿ ಸುವ್ಯವಸ್ಥೆ ಕಾಪಾಡಿ ಪಿಐ ಎಚ್ಡಿ ಮುಲ್ಲಾ. ಗೋಕಾಕ್ ತಾಲೂಕಿನ ಸಿಂಧಿ ಕುರುಬೇಟ ಗ್ರಾಮದ ಹಜರತ್ ಬಾಬಾಪೀರ್ ಮಿಟ್ಟೆಶಾವಲಿ ಉರುಸ್ ಇದೇ ತಿಂಗಳು ಹದಿನಾರು ಹಾಗೂ ಹದಿನೇಳಕ್ಕೆ ಜರುಗಲಿದ್ದು, ಇದರ ಪ್ರಯುಕ್ತ ಪಂಚಾಯತ್ ಸಭಾಭವನದಲ್ಲಿ ಶಾಂತಿ ಪಾಲನಾ ಸಭೆ ಜರುಗಿತು. ಶಾಂತಿ ಪಾಲನಾ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಮುಖ್ಯಮಂತ್ರಿ ಪದಕ ಪಡೆದಂತಹ ಘಟಪ್ರಭಾ ಪೊಲೀಸ್ ಠಾಣೆಯ ಪಿಐ ಎಚ್ಡಿ ಮುಲ್ಲಾ, ಪ್ರತಿ ವರ್ಷದ ಪ್ರಕಾರ ತಾವುಗಳು ಅತಿ ವಿಜೃಂಭಣೆಯಿಂದ ಉರುಸ್ ಆಚರಿಸಿಕೊಂಡು ಬಂದಿರುತ್ತೀರಿ, ಈಗಲೂ ಮಾಡಿ. ಆದರೆ ಅನವಶ್ಯಕವಾಗಿ ಕುಡಿದು ಗಲಾಟೆ, ಅಶ್ಲೀಲವಾಗಿ ನಡೆದುಕೊಳ್ಳುವುದು, ಶಾಂತಿ ಭಂಗಕ್ಕೆ ಯತ್ನಿಸಿದರೆ ಮುಲಾಜಿಲ್ಲದೆ ಕಾನೂನು ಕ್ರಮ ಜರುಗಿಸಬೇಕಾಗುತ್ತದೆ. ಗ್ರಾಮದ ಹಿರಿಯರು ಯುವಕರಿಗೆ ಹಾಗೂ ಮನೆಗಳಲ್ಲಿ ತಮ್ಮ ಮಕ್ಕಳಿಗೆ ಹಾಗೂ ಬೇರೆ ಊರುಗಳಿಂದ ಬರುವ ತಮ್ಮ ಸಂಬಂಧಿಕರಿಗೆ ಶಾಂತಿಯಿಂದ ಉರುಸ್ ಆಚರಿಸಲು ತಿಳಿಸಬೇಕು. ಕಳೆದ ತಿಂಗಳು ಐದು ದಿನಗಳವರೆಗೆ ಯಾವ ರೀತಿ ಗ್ರಾಮ ದೇವತೆ ಜಾತ್ರೆಯನ್ನು ಶಾಂತಿಯಿಂದ ಯಶಸ್ವಿಗೊಂಡಿತೋ ಅದೇ ರೀತಿಯಾಗಿ ಗ್ರಾಮದ ಎಲ್ಲ ಹಿಂದೂ ಮುಸ್ಲಿಂ ಹಿರಿಯರು ಪೊಲೀಸರೊಂದಿಗೆ ಸಹಕರಿಸಿ ಉರುಸ್ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಕೋರಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಪತ್ರಕರ್ತರಾದ ವಿಠಲ್ ಕರೋಶಿ, ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಸಂಕೇತವಾಗಿರುವ ಗ್ರಾಮದ ಹಜರತ್ ಬಾಬಾಪೀರ ಮಿಟ್ಟೆಶಾವಲಿ ಉರುಸ್ ಅತಿ ವಿಜೃಂಭಣೆಯಿಂದ ಆಚರಿಸೋಣ, ಯಾವುದೇ ರೀತಿಯ ಅಹಿತಕರ ಘಟನೆಗೆ ಅವಕಾಶ ನೀಡದೆ ಆಚರಿಸೋಣ ಎಂದು ಹೇಳಿದ ಅವರು, ಘಟಪ್ರಭಾ ಪೊಲೀಸ್ ಠಾಣೆಯ ಪಿಐ ಎಚ್ ಡಿ ಮುಲ್ಲಾ ಅವರು ಒಬ್ಬ ದಕ್ಷ ಮತ್ತು ಪ್ರಾಮಾಣಿಕ ಖಡಕ್ ಪೊಲೀಸ್ ಅಧಿಕಾರಿಯಾಗಿದ್ದು, ಅವರ ಪ್ರಾಮಾಣಿಕತೆಗೆ ಹಾಗೂ ದಕ್ಷತೆಗೆ ಮುಖ್ಯಮಂತ್ರಿ ಪದಕಕ್ಕೆ ಭಾಜನರಾಗಿದ್ದಾರೆ. ಅವರಿಗೆ ಗ್ರಾಮದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂತಹ ಸಿದ್ದಾರೂಢ ಕಂಬಾರ್, ಸೂರ್ಯವಂಶಿ, ಕುತುಬುದ್ದೀನ್ ತಟ್ಗಾರ್, ಪಿಎಸ್ಐ ನರಳೆ, ರಫೀಕ್ ಮಖಾಂದಾರ್, ಮಹಮ್ಮದ್ ಶಾ ಮಖಾಂದಾರ್, ದಾವಲ್ ದಬಾಡಿ, ಭೀಮ್ಶಿ ಬಿರಾನಾಳಿ, ರಾಮಚಂದ್ರ ಬಂತಿ, ನಿರಾಸ್ ಜಕಾತಿ, ರಿಯಾಜ್ ಅತ್ತಾರ್, ಲಕ್ಷ್ಮಣ್ ಕೋಳಿ, ರಂಜಾನ್ ಅತ್ತಾರ್ ಮುಂತಾದವರು ಉಪಸ್ಥಿತರಿದ್ದರು.
ನಮ್ದಂತೂ ಎಲ್ಲ ನಾವು ಜವಾಬ್ದಾರಿ ಇರ್ತೈತಿ, ಅದಂತೂ ಎರಡೇ ಮಾತಿಲ್ಲ. ಬಟ್ ನೀವು ಆ, ಈ ಮೆರವಣಿಗೆ ಬಗ್ಗೆ ಹೇಳ್ಬೇಕಂದ್ರೆ ಮೂರು ಇರ್ತಾವ. ಅದರಲ್ಲಿ ಒಂದು ವಿನಂತಿ ಏನ್ ಮಾಡ್ಕೋಬೇಕಪ್ಪ ಅಂದ್ರೆ, ಈಗ ನೀವು ಮಾಡ್ಕೊಂತ ಬಂದಿರಿ, ಅದ್ರ ಬಗ್ಗೆ ನಮ್ದೇನು ಅಬ್ಜೆಕ್ಷನ್ ಇಲ್ಲ, ಮೊದಲಿಂದ ನಡ್ಕೊಂತ ಬಂದೈತಿ ಇದು ಪದ್ಧತಿ. ಆದ್ರೂ ಕೂಡ ಯಾವುದೇ ರೀತಿ ಅಶ್ಲೀಲವಾಗಿ ಏನೂ ಆಗಲಿ ಅಥವಾ ಹಾಡಾಗ್ಲಿ ಅಂತದ್ ಹಾಕೋದಿಲ್ಲ ಅಂತ ನಾವು ವಿನಂತಿ ಮಾಡ್ಕೋತೇವೆ. ಈಗ ಮೊದಲೇ ಹೇಳ್ಬಿಡ್ತೇನೆ ನಾನು. ಆ ದಿವಸ ಏನಾರ ಕಂಡು ಬಂತಂದ್ರೆ ಮತ್ತೆ ನಾನು ಬಂದ್ ಮಾಡಿಸ್ಬಿಡ್ತೇನೆ, ಯಾಕಂದ್ರೆ ಅದು ಸರಿಯಲ್ಲ. ಯಾಕಂದ್ರೆ ಎಲ್ಲರೂ ಎಲ್ಲರೂ ನೋಡ್ತಿರ್ತಾರೆ ನಿಂತು ಹೋದಿಲ್ಲ, ಎಲ್ಲ ಹೆಣ್ಮಕ್ಳಾಗ್ಲಿ ಹಿರಿಯರಾಗ್ಲಿ ಎಲ್ಲರೂ ನೋಡ್ತಿರ್ತಾರ. ಅಂತ ಒಂದು ಸಮಯದಲ್ಲಿ ಯಾವುದೇ ಒಂದು ಅಶ್ಲೀಲ ತರ ಏನಾದ್ರು ತೋರ್ಸೋದಿತ್ತಂದ್ರೆ ಅದು ಸರಿ ಅನ್ಸೋದಿಲ್ಲ. ನಾನು ನೋಡಿಲ್ಲ ಇನ್ನೂ ಮಟ್ಟ. ನಾ ಯಾರಾದ್ರೂ ನಮ್ಮ ಪೊಲೀಸರು ಏನು ಹಳೇದಾದ್ರು ವಿಡಿಯೋ ತೋರ್ಸ್ರಪ್ಪ ಹೆಂಗ್ ಮಾಡ್ತಾರ ಅಂತೇಳಿ. ಆ, ಇದು ವಿತ್ ನಂದು ಫಸ್ಟ್ ಟೈಮ್ ಕೇಳ್ದೆ, ಯಾಕಂದ್ರೆ ಬೇರೆ ಅದು ಉರ್ಸೋದು ನಾವು ಮಾಡಿವೆಲ್ಲ ರಾಯಬಾಗ್ದಾಗೆಲ್ಲ. ಇದೊಂದು ಯಾಕೋ ಒಂಥರ ಹೊಸದ ಅನಿಸ್ತು ನಮ್ಗೆ. ಇರ್ಲಿ ಮಾಡಿರಿ, ನಾ ಏನಿಲ್ಲ ಅಲ್ಲ, ಮಾ- ಮಾಡಿರಿ ಇರ್ಲಿ, ಅದು ಇರ್ಬೇಕು, ನಿಮ್ ಪದ್ಧತಿ ಐತಿ, ನಾ ಏನಿಲ್ಲ ಅಂತ ಹೇಳೋದಿಲ್ಲ. ಬಟ್ ಮಾಡ್ಬೇಕಾದ್ರೆ ಸ್ವಲ್ಪ ಆ ಸಮಾಜ ಇರ್ತೈತಿ, ನಾ ಎಲ್ಲ ಹಿರಿಯರು ಇರ್ತಾರ, ಹೆಣ್ಮಕ್ಳು ಇರ್ತಾರ, ಅದನ್ನ ನೋಡಿ ಯಾರಿಗೂ ಕೂಡ ಧಕ್ಕೆ ಬರ್ಲಾರ್ದಂಗ್ ಮಾಡ್ಬೇಕಂತ ನನ್ನ ವಿನಂತಿ. ಬಹುಶಃ ನೀವೆಲ್ಲ ತಿಳಿದವ್ರಿ, ನಮ್ಗಿಂತ ಹಿರಿಯರ್ ಅದಿರಿ, ಅಂತ ಯಾವ ಆಗ್ಬಾರ್ದಂತ. ಈಗ ನೀವೇನನ್ಬೋದು, ಹುಡುಗರು ಮಾಡ್ತಾರೆ ಹುಡುಗರು ಮಾಡ್ತಾರ ಅಂದ್ರೆ ಹುಡುಗರು ತಿಳಿಸೋದು ಕರ್ತವ್ಯ ನಮ್ಮದು ನಿಮ್ದೈತಿ. ಅವ್ರು ಏನೋ ಮಾಡ್ತಾರಂದ್ರು ಅದು ನಾವು ಎಸ್ ಅನ್ನೋದಿಲ್ಲ. ನಾವು ತಪ್ಪಿತ್ತಂದ್ರೆ ತಪ್ಪಂತ ಹೇಳ್ಬೋದು. ನನ್ನ ನನ್ನ ವೈಯಕ್ತಿಕ ಅನಿಸಿಕೆ. ಆ ಅವ್ರೇನೋ ಹುಡುಗರು ಕೇಳುವಲ್ರಿ, ಮಾತ ಮಾಡುವಲ್ರಿ ಅನ್ನೋಕ್ಕಿಂತ ಮಾಡ್ರಪ್ಪ, ಬಟ್ ಚೌಕಟ್ಟೊಳಗೆ ಮಾಡಂತ ಹೇಳ್ಬೋದು. ಹೌದಲ್ಲ? ಒಂದೇನೋ ಎಲ್ಲ ರೀತಿ ರಿವಾಜ್ ಇರ್ತಾವು, ಆ ಎಲ್ಲಾ.